ಚೆನ್ನಾಗಿ ಓದಿ ಚೆನ್ನಾಗಿ ಮುಂದುವರಿಬೇಕು. ಇನ್ನು ಮುಂದಕ್ಕೆ ನಾನು ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಎಲ್ಲರೂ ಚೆನ್ನಾಗಿ ಓದಿ ವಿದ್ಯಾಬುದ್ಧಿ ಕಲಿತು ಹೀಗೆ ಪ್ರತಿ ವರ್ಷ ನಮಗೆ ಒಂದು ಆಶೆ, ಒಂದು ಆಶೀರ್ವಾದ ಮಾಡಿ ಎಲ್ಲರೂ. ಸರ್, ಇವತ್ತು ನನ್ನ ಹುಟ್ಟುಹಬ್ಬ ನಿಜ, ಬಟ್ ನನಗೆ ಬೇರೆ ಥರ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ ಈ ಸಾರಿ. ಹಿಂದೆ ಎಲ್ಲ ಮಾಡಿದೆ, ಬಟ್ ಈ ಸಾರಿ ಆ ಥರ ಎಲ್ಲ ಇಷ್ಟ ಆಗಲಿಲ್ಲ. ಬಡ ಮಕ್ಕಳಿಗೆ ಜೀವನದಲ್ಲಿ ಏನಾದರೂ ಒಂದು ಮಾಡಲೇಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಈಗ ಮೂರ್ನಾಲ್ಕು ತಿಂಗಳಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇದು ಉದ್ದೇಶ ಏನು ಅಂತಂದರೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಕೇಕ್ ಕಟ್ ಮಾಡೋದು, ತಿನ್ನೋದು, ಮಜಾ ಮಾಡೋದು, ಪಾರ್ಟಿ ಮಾಡೋದು ಇವೆಲ್ಲ ನನಗೆ ಇಷ್ಟ ಆಗಲಿಲ್ಲ. ಆದ ಸರಿ, ಆದ್ದರಿಂದ ಈ ಸರಿ ನಾನು ಈ ನಮ್ಮ ಇದೊಂದು ಸ್ಕೂಲ್ ಇದೆ ನೋಡಿ, ಸಂಜೀವಯ್ಯ ಸ್ಮಾರಕ ಟ್ರಸ್ಟು. ಸೊ ಇದರಲ್ಲಿ ನಾನು ಬಂದು ಇನ್ಸ್ಪೆಕ್ಷನ್ ಮಾಡಿದಾಗ ಇಲ್ಲಿ ಕೆಲವು ಮಕ್ಕಳಿಗೆ ಪಾಪ ಅಂಗವಿಕಲ ಮಕ್ಕಳಿವೆ, ಕೆಲವು ಓದೋವಂಥ ಮಕ್ಕಳಿವೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾವೆ. ಇವಕ್ಕೆಲ್ಲೂ ಅವಕಾಶ ಇಲ್ಲ ಪಾಪ. ಎಲ್ಲ ಈ ಆಶ್ರಮದಲ್ಲಿ ತಗೊಂಬಂದು ಹಾಕೊಂಡು ಹೆಂಗೋ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಆ ಜಾಗಕ್ಕೆ ನಾವು ಏನಾದರೂ ಒಂದು ಕೊಡುಗೆ ಮಾಡಲೇಬೇಕು ಅಂತೇಳಿ ನಾನು ಇಚ್ಛೆಪಟ್ಟು ಇವತ್ತು ಈ ಮಕ್ಕಳಿಗೆಲ್ಲ ಊಟ ಹಾಕಿಸಿ ಸ್ಪೆಷಲ್ಲಾಗಿ ಇವತ್ತಿನ ದಿನ ನಾನು ಏನು ನನ್ನ ಹುಟ್ಟುಹಬ್ಬ ಇತ್ತು ಆ ಕಾರ್ಯಕ್ರಮಕ್ಕೆ ಒಂದು ಕೊಡುಗೆಯಾಗಿ ಊಟ ತಿಂಡಿ ಹಾಕ್ಸೋ ವ್ಯವಸ್ಥೆ ಮಾಡಿ ಅವರಿಗೆ ಸ್ವೀಟ್ ಗೀಟೆಲ್ಲ ಕೊಟ್ಟು ಅವರಿಗೆ ವಿವೇಕನೂ ಹೇಳಿ ಮುಂದುವರಿಯೋ ಪ್ರಯತ್ನ ಮಾಡಿ. ನನಗಾಗಿರೋ ಅನುಭವ, ನಾನು ಬಡಸ್ತನದಿಂದ ಬಂದಿರೋನೆ, ನನಗಾಗಿರೋ ಅನುಭವದ ಮೇರೆಗೆ ನಾನು ಅವರಿಗೆ ಒಂದೆರಡು ಇದನ್ನು ಹೇಳಿಕೆಗಳನ್ನ ಕೊಟ್ಟು ಆಚರಿಸ್ಕೊಂಡಿದ್ದೀನಿ ಸರ್. ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿ ಆಯಿತು. ಅದಕ್ಕೆ ಹೇಳೋದು, ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ನೋಡಿ, ಮೊನ್ನೆ ಸ್ಕೂಲ್ಗೆ ಹೋಗಿ ಬ್ಯಾಂಗ್ಳೂರಿನಲ್ಲಿ ಯಾವುದೋ ಒಂದು ಸ್ಕೂಲ್ಗೆ ಹೋಗಿ ಸಡನ್ ಇನ್ಸ್ಪೆಕ್ಷನ್ ಮಾಡಿ ಅವರೇ ವೈಯಕ್ತಿಕವಾಗಿ ಕೂತ್ಕೊಂಡು ಎಲ್ಲ ಥರ ನೋಡೋದು ರೀತಿ ನನಗೆ ತುಂಬ ಒಂದು ಖುಷಿ ಆಯಿತು. ಅದನ್ನು ನಾವು ಯಾಕೆ ಮುಂದುವರಿಸಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದೇ ಕಾಳಜಿ ವಹಿಸಿ ಅದು ನನಗೊಂದು ನಾಲೆಡ್ಜಿಗೆ ಬಂದಾಗ ನಾನು ಈ ಥರ ಮಾಡೋ ಪ್ರಯತ್ನ ಪಟ್ಟು ಈಗ ಶುರು ಮಾಡಿದ್ದೀನಿ. ಅನೇಕ ಮಾಡಿದ್ದೀನಿ ಹಿಂದೆ ಎಲ್ಲ, ಬಡ ಮಕ್ಕಳಿಗೆಲ್ಲ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಲ್ಯಾಪ್ಟಾಪ್ ಕೊಡೋವಂಥ ವಿಚಾರ ಆಗ್ಬೋದು, ಅಥವಾ ವಿದ್ಯಾಭ್ಯಾಸಕ್ಕೆ ವೆಹಿಕಲ್ ಕೊಡೋವಂಥ ವಿಚಾರ ಆಗ್ಬೋದು, ಅವರಿಗೆ ತೊಂದರೆಗಳಿಗೆ ಫೀಸ್ ಕಟ್ಟುವಂಥ ವ್ಯವಹಾರದಲ್ಲಿ ಆಗ್ಬೋದು. ಸೊ ಇದನ್ನೆಲ್ಲ ಮಾಡ್ಕೊಂಡೇ ಬರ್ತಿದ್ದೆ. ಇದೊಂದು ಡಿಫ್ರೆಂಟಾಗಿ ಕಾಣ್ತು ನನಗೆ. ಏಕೆಂದರೆ ಆಶ್ರಮದಲ್ಲಿ ಮಕ್ಕಳು ಅವು ನೊಂದು ಬಂದಿರ್ತವೆ ಪಾಪ. ಅಪ್ಪ ಅಮ್ಮನಿಗೆ ಏನು ಸಮಸ್ಯೆ ಇದೆಯೋ, ಏನು ಸಮಸ್ಯೆ ತೊಂದರೆಗಳು ಅವೆಲ್ಲ ಒಂದು ನಿವಾರಣೆ ಮಾಡೋಕ್ಕಾಗ್ದೇ ಈ ಮಕ್ಕಳನ್ನ ತಗೊಂಬಂದು ಇಲ್ಲಿ ಹಾಕ್ಕೊಂಡಿರ್ತಾರೆ. ಅಂಥದಕ್ಕೆ ನಮ್ಮ ಕೈಲಾದಷ್ಟು ಒಂದು ಸಣ್ಣ ಸಹಾಯ ಮಾಡಿ ಒಂದು ಹೆಲ್ಪ್ ಮಾಡೋಣ ಅನ್ನಿಸ್ತು. ಆದ್ರಿಂದ ಬಂದು ನಾನು ಇವತ್ತು ಇಲ್ಲಿ ಮಾಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂಥ ಒಂದು ಸಲಹೆ ಅಂದರೆ ಅವ್ರಿಗೆ ಮಾಡಿದಂಥ ವೈ ಕಾರ್ಯವೈಖರಿನ ಮೆಚ್ಚಿ ನನಗೂ ಒಂದು ಖುಷಿ ಆಯಿತು, ನಾನು ಮಾಡೋ ಪ್ರಯತ್ನ ಪಟ್ಟೆ ಸರ್. ಸರ್, ವಾರ್ಡಲ್ಲಿ ತುಂಬ ಇಂಪ್ರೂವ್ಮೆಂಟ್ ಇದೆ. ಈಗ ಅಲ್ಲಿ ಕಾಂಗ್ರೆಸ್ ಅಂದರೆ ಏನು ಅಂತ ಗೊತ್ತಾಗೋಯ್ತು. ಐವತ್ತೆರಡನೇ ನಂಬರ್ ವಾರ್ಡ್ನಲ್ಲಿ ಯಾರೂ ಇರಲಿಲ್ಲ ಅಂತ ವರ್ಕ್ ಮಾಡಿದವ್ರು ಯಾರೂ ಇಲ್ಲ. ಅಲ್ಲಿ ಪುಣ್ಯಾತ್ಮರು ಹಿರಿಯರಿದ್ದಾರೆ, ಅವರೆಲ್ಲ ನಾನು ಹೇಳ್ಸಕ್ ಹೋಗ್ತಿಲ್ಲ, ಬಟ್ ಆ ಕೆಲಸ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾವು ಮಾಡಿದ್ಮೇಲಂತೂ ಅಲ್ಲಿ ಜನನೂ ತುಂಬ ನಮ್ಮ ಬಗ್ಗೆ ಒಂದು ಒಳ್ಳೆ ಕಾಳಜಿ ಇಟ್ಟು ಈಗ ಕಾಂಗ್ರೆಸ್ನೇ ತರಬೇಕು ಅಂತೇಳಿ ಜನ ಡಿಸಿಷನ್ ತಗೊಂಡಿದ್ದಾರೆ. ಅದನ್ನು ನನ್ನ ಹೇಳಿಕೆ ಅಲ್ಲ, ವೈಯಕ್ತಿಕವಾಗಿ ಜನನೇ ಸಲಹೆ ಕೊಡ್ತಾರೆ ನಿಮ್ಗೆ ಅಲ್ಲಿ ಹೋದ್ರೆ. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ಯಾವ ಥರ ಇದೆ ಕಾಂಗ್ರೆಸ್ಸಲ್ಲಿ ಅಂದರೆ, ಐವತ್ತೇಳನೇ ನಂಬರ್ ವಾರ್ಡಲ್ಲಿ ಬಂದು ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು, ಈವರೆಗೂ ಕಾಂಗ್ರೆಸ್ ಬಂದಿರಲಿಲ್ಲ. ಇವತ್ತಿಗೆ ಚುನಾವಣೆ ಏನಾದ್ರು ನಡೆದ್ರೆ ಐವತ್ತೇಳನೇ ನಂಬರ್ ಖಂಡಿತವಾಗ್ಲೂ ಕಾಂಗ್ರೆಸ್ ಬಂದೇ ಬರುತ್ತೆ. ಅದು ನಾನೇ ಆಯ್ಕೆ ಮಾಡಬೇಕು ಅಂತಲ್ಲ, ಯಾರನ್ನ ಬೇಕಾದ್ರೂ ಮಾಡ್ಬೋದು. ನಾನಂತೂ ಎಲ್ರಿಗೂ ಸಪೋರ್ಟಾಗಿ ನಿಂತ್ಕೋತೀನಿ ಸರ್. ನಾವು ಐದು ಯೋಜನೆಗಳು ಜಾರಿ ಏನು ಮಾಡಿದೀವೋ ಐದು ಯೋಜನೆಗಳು ನಂದೇ ಆದಂಥ ಪರ್ಸನಲ್ ಕಚೇರಿನಲ್ಲಿ ಜೆ ಸಿ ನಗರದಲ್ಲಿ ಯಾರ್ಯಾರಿಗೆ ಏನೇನು ಮಾಡಿಕೊಟ್ನ ನಾನು ಆ ಕಚೇರಿನಲ್ಲಿ, ಅಂದರೆ ಇವು ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡೋವಂಥದ್ದು, ಗೃಹ ಯೋ ಗೃಹ ಯೋಜನೆ ಮತ್ತು ಭಾಗ್ಯಲಕ್ಷ್ಮಿ ಮತ್ತು ಇಂಧನ ಇಲಾಖೆದು ಎಲ್ಲ ಸೇರಿ ನಾನು ಏನೇನು ಅಪ್ಡೇಟ್ ಮಾಡಿಕೊಟ್ನ ಅವೆಲ್ಲ ಇವತ್ತು ಅವ್ರ ಪ್ರತಿಫಲ ತಗೋತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಯಾಕ್ರಿ ಹಾಕಲ್ಲ, ನಾವು ಮಾಡಿದೀವಿ ಕೆಲಸ, ಜನ ಹಾಕಿ ಹಾಕ್ತಾರೆ. ಬಿ ಜೆ ಪಿಯವ್ರು ಏನು ಮಾಡಿದ್ರಲ್ಲಿ ಖಂಡಿತವಾಗ್ಲೂ ಏನು ಮಾಡಿಲ್ಲ. ಸೊ ಹಾಗಾಗಿ ಹುಟ್ಟುಹಬ್ಬದ ದಿನ ಇವತ್ತು ನಾನು ಮಾತಾಡಬಾರ್ದು, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು, ಕೊಡ್ತಾ ಇದ್ದೀನಿ. ಬಟ್ ನನ್ನ ಸಲಹೆ, ನಮ್ಮ ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ ಐವತ್ತೆರಡನೇ ನಂಬರು ಬಂದೇ ಬರುತ್ತೆ. ಮಹಾನಗರ ಚುಲಿ ಚುನಾವಣೆಯಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಬಂದೇ ಬರುತ್ತೆ.
ಇರಿ ಸರ್, ಇರಿ ಸರ್, ಆಯ್ತಾ? ಹಾಂ, ತಿನ್ಸಿ ತಿನ್ಸಿ, ಬನ್ರಪ್ಪ ಬನ್ರಪ್ಪ.
Thank you, Sripada sir. Thank you, Sripada sir. Thank you, Sripada sir.